ವರ್ಷದಲ್ಲಿ ಎರಡು ಸಲ ತಿರುಪತಿ ತಿಮ್ಮಪ್ಪನ ನೋಡಲಿಲ್ಲ ಅಂದರೆ ನಮಗೆ ಸಮಾಧಾನನೇ ಆಗೋದಿಲ್ಲ. ಸೊ ಮತ್ತು ಈ ಸಲ ನಾವು ಹೊರಟಿದ್ದು, ಇದು ವರ್ಷದಲ್ಲಿ ಇದು ಎರಡನೇ ಸಲ ಆಗಿದೆ ನಮ್ಮ ಒಂದು ತಿಮ್ಮಪ್ಪನ ದರ್ಶನ ಪಡೀಲಿಕ್ಕೆ ಹೋಗ್ತಾ ಇರೋದು. ಸೊ ಪೂರ್ವ ಸಿದ್ಧತೆ, ಬೆಳಗಿನ ಜಾವ 4 ಗಂಟೆ ಎಲ್ಲ ಎದ್ವಿ. ಸೊ 5 ಗಂಟೆಗೆ ನಾವೆಲ್ಲ ರೆಡಿಯಾಗಿ, ಸೊ ನನ್ನ ಹೆಂಡ್ತಿ ಗಾಡಿಗೆ ಪೂಜೆ ಮಾಡ್ತಾಯಿದ್ದಾಳೆ. ಈ ವ್ಲಾಗ್ ಮಾಡ್ತಾರೋ ಉದ್ದೇಶ, ನಾವು ಯಾವುದೇ ಸ್ಥಳಕ್ಕೆ ಹೋದ್ರೂ ಅಲ್ಲಿನ ಸುತ್ತಮುತ್ತ ಪ್ರಸಿದ್ಧವಾಗಿರುವಂಥ ಐತಿಹಾಸಿಕ ಸ್ಥಳಗಳನ್ನು ನಾನು ನೋಡಿಕೊಂಡು ಮತ್ತು ಜೊತೆಗೆ ನನ್ನ ಏನು ಅದನ್ನು ಪ್ರತಿಯೊಬ್ಬರಿಗೂ ಮುಟ್ಟಿಸೋದನ್ನು ನನ್ನ ಒಂದು ಹವ್ಯಾಸ ಆಗಿರುತ್ತೆ. ಸೊ ಈ ಸಲ ನಾವು ಹೋಗ್ತಾ ಇರೋ ಕೆಲವು ನಾವು ಏನು ತಿರುಮಲ ತಿರುಪತಿ ಒಂದು ಹೋಗ್ತಾ ಇದ್ದೀವಿ, ಅದ್ರ ಸುತ್ತಮುತ್ತ ಅಲ್ಲಿಂದ ಬೈ ರೋಡಲ್ಲಿ ಆಗಿರ್ಬೋದು, ಹೋಗ್ತಾ ಬೈ ರೋಡಲ್ಲಿ ಆಗಿರ್ಬೋದು. ಸೊ ನಮಗೆ ಯಾವುದೇ ರೀತಿ ಹೊಸ ಸ್ಥಳಗಳನ್ನು ನಾವು ನೋಡ್ಕೊಂಡು ಬರ್ತೀವಿ ಅನ್ನೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತಾ ಇದ್ದೀನಿ. ಸೊ ನೀವು ಅದು ನೆಕ್ಸ್ಟ್ ಹೋದಾಗ ನಿಮಗೂ ಅದನ್ನು ಈಸಿಯಾಗಿ ಸಿಗಲಿ ಅನ್ನೋದು ಒಂದು ನನ್ನ ಒಂದು ಉದ್ದೇಶ ಆಗಿರುತ್ತೆ. 50ರಿಂದ 100 ಕಿಲೋಮೀಟ್ರಿಗೆ ಒಂದು ಸಲನಾದರೂ ನಾವು ಬ್ರೇಕ್ ಕೊಡ್ತಾನೆ ಇರ್ತೀವಿ, ಗಾಡಿ ನಿಲ್ಲಿಸ್ತಾನೆ ಇರ್ತೀವಿ. ಯಾಕಂದರೆ ಟೀ ಟೀ ಕಾಫಿಗೆ ಅಂತ, ಮತ್ತು ಸ್ವಲ್ಪ ಎಲ್ಲಾದರೂ ಬಂಕುಗಳು ಸಿಕ್ಕರೆ ನಾವು ವಾಶ್ರೂಮ್ಗೆ ಹೋಗೋದಿರುತ್ತೆ ಅಂತ. ಸೊ ಹಾಗಾಗಿ ನಿಲ್ಲಿಸ್ತಾ ಇರ್ತೀವಿ. ಸೊ ಹಾಗೆ ಒಂದು ಕೆಫೆ ಸಿಕ್ತು, ಅಲ್ಲಿ ಕಾಫಿ ಕುಡ್ಕೊಂಡು ಅಲ್ಲಿಂದ ನಾವು ಹೊರಟಿದ್ದು ನೆಕ್ಸ್ಟು ತುಮಕೂರು ಹೈವೇ ಒಳಗಡೆ, ತುಮಕೂರು ಮೇನ್ ಎಂಟ್ರಿ ಒಳಗಡೆನೆ ಒಂದು ಬೆಣ್ಣೆ ಇಡ್ಲಿ ಹೋಟ್ಲು ಇರುತ್ತೆ. ಇಲ್ಲಿ ಬಂದ್ಬಿಟ್ಟು 80 ರೂಪಾಯಿ ಇದೆ ಪ್ಲೇಟು. ಇಡ್ಲಿ ವಡೆ ಅದ್ರ ಮೇಲೆ ಇಷ್ಟು ಬೆಣ್ಣೆ ಇಟ್ಕೊಡ್ತಾರೆ. ಸ್ವಲ್ಪ ರೇಟ್ ಜಾಸ್ತಿ ಆಯಿತು ಅನ್ನೋದೊಂದು ಬಿಟ್ಟರೆ, ಬಟ್ಟು ಟೇಸ್ಟ್ ಓಕೆ ಒಂದು ರೇಂಜಿಗೆ. ಒಳಗಡೆ ಜನ ಸಾಗರ. ಓಕೆ, ಒಂಥರ ಬೆಳಗ್ಗೆ ತಿಂಡಿ ಬೆಟರ್ then. ಮತ್ತು ನೆಕ್ಸ್ಟು
ಬ್ಯಾಂಗ್ಳೂರಿಂದ ಚಿತ್ರದುರ್ಗಕ್ಕೆ ಬರೋರಾಗಿರ್ಬೋದು, ಇಲ್ಲ ಚಿತ್ರದುರ್ಗದಿಂದ ಬೆಂಗಳೂರಿಗೆ ಹೋಗೋರಿಗಾಗಿರ್ಬೋದು, ಬೈ ರೋಡಲ್ಲಿ ಬೆಳಗ್ಗೆ ತಿಂಡಿ ಟೈಮಲ್ಲಿ ಏನಾದರೂ ನೀವು ಈ ಕಡೆ ಏನಾದರೂ ಹೋದರೆ, ಸೊ ಪವಿತ್ರ ಇಡ್ಲಿ ಹೋಟೆಲ್ಲು ಕ್ಯಾತ್ಸಂದ್ರ. ಸೊ ಇದು ನಿಮ್ಗೆ ಹೋಗ್ತಾ ಹೈವೇಲ್ಲೇ ಸಿಗುತ್ತೆ ನಿಮಗೆ. ಲೆಫ್ಟ್ ಸೈಡಲ್ಲಿ ಇದು ಏನು ಎಲ್ಲ ಸಿಗುತ್ತೆ. ಸೊ ಟೇಸ್ಟ್ ಮಾಡ್ಕೊಂಡು ಹೋಗ್ಬೋದು. ಸೊ ನಾವು ಮತ್ತೆ ನೆಕ್ಸ್ಟು ಹಾಗೆ ನಮ್ಮ ಪ್ರಯಾಣ ಶುರುವಾಯಿತು. ನಾವು ತಿರುಪತಿಯಲ್ಲಿ 3-4 ಗಂಟೆ ಅಷ್ಟೊತ್ತಿಗೆ ನಾವು ಅಲ್ಲಿ ಇರಬೇಕು ಅನ್ನೋದೊಂದು ಇದಾಗಿತ್ತು. ಸೊ ಹಾಗಾಗಿ ನಾವು ಎಲ್ಲೂ ಟೈಮ್ ವೇಸ್ಟ್ ಮಾಡದೆ ಸೊ ನಾವು ಹೊರಟ್ವಿ. ತಿರುಪತಿ ಅಂತಂದರೆ ಜನ ಹೆದರ್ತಾರೆ, ಯಾಕಂದರೆ ಅಲ್ಲಿನ ರಶ್ಶು, ಕ್ಯೂ, ಅದು ದಿನಗಟ್ಟಲೆ ಕಾಯಬೇಕು ಸ್ವಾಮಿಗೆ ದರ್ಶನಕ್ಕೋಸ್ಕರ ಅಂತ. ಸೊ ಎಲ್ಲ ಬದಲಾಗಿದೆ ಅಂತ ಕೇಳ್ಪಟ್ಟೆ. ಬೈ ರೋಡಲ್ಲಿ ಜೋಳ ತಿಂದ್ಕೊಂಡು ಸೊ ನಾವು ಹೊರಟ್ವಿ.
ತಿರುಪತಿ. ಸೊ ಇದು ನಾವು ಯಾಕಂದರೆ ಇಲ್ಲಿ ಮುಂಚೆನೇ ನಾವು ಕೇಳ್ಕೊಂಡು ಹೋಗಿರೋದ್ರಿಂದ, ಸೊ ಈ ಟೈಮಿಗೆ ನಾವು 4 ಗಂಟೆ ಅಷ್ಟೊತ್ತಿಗೆ ನಾವು ಅಲ್ಲಿ ತಿರುಪತಿಲಿ ಇರಬೇಕಾಗಿತ್ತು. ಯಾಕಂತಂದರೆ ಆ ಟೈಮಿಗೆ 5 ಗಂಟೆಯಿಂದ ಅಲ್ಲಿ ಏನೋ ಭೂದೇವಿ ಕಾಂಪ್ಲೆಕ್ಸ್ ಒಳಗಡೆ ನಮಗೆ ಟಿಕೆಟ್ ಕೊಡ್ತಾರೆ. ಅದು ಟಿಕೆಟ್ ಸಿಕ್ತು ಅಂತ ಹೇಳಿದ್ರೆ ನಮಗೆ ಒಂದು ಬೇಗ ಒನ್ ಅವರ್ ಒಳಗಡೆ ದರ್ಶನ ಆಗುತ್ತೆ ಅನ್ನೋದೊಂದು ನಾವು ಕೇಳ್ಪಟ್ಟಿದ್ವಿ. ಸೊ ಹಾಗಾಗಿ ನಾವು ಎಲ್ಲೂ ಟೈಮ್ ವೇಸ್ಟ್ ಮಾಡದೆ ನಾವು 3 ಗಂಟೆ ಅಷ್ಟೊತ್ತಿಗೆ ನಾವು ತಿರುಪತಿ ಒಳಗಡೆ ಇದ್ವಿ. ಸೊ ಅಲ್ಲಿ ಹೋದ್ಮೇಲೆ ಒಂದು ಬ್ಯಾಡ್ ಲಕ್ ನಮಗೆ ಕಾದಿತ್ತು. ಯಾಕೆ ಅಂತ ಹೇಳಿದ್ರೆ, ಅದು ಟೈಮಿಂಗ್ಸ್ ಬಂದ್ಬಿಟ್ಟು ಮಧ್ಯರಾತ್ರಿ 12 ಗಂಟೆಗೆ ಬಿಡೋದು, ಎಂಟ್ರಿ ಎಂಟ್ರಿ ಆಗೋದಿರುತ್ತೆ. ಅದು ಏನು ಕ್ಯೂ ಒಳಗಡೆ 2 ಗಂಟೆಗೆ ಟಿಕೆಟ್ ಕೊಡ್ತಾರೆ. 2 ಗಂಟೆ ಕೊಟ್ಟ ಮೇಲೆ ನಮ್ಮ ಟೈಮಿಂಗ್ಸ್ ಎಷ್ಟೊತ್ತಿಗೆ ಅಂತ ಅದ್ರ ಮೇಲೆ ಇರುತ್ತೆ, ಗೊತ್ತಾಗುತ್ತೆ. ಸೊ ನಮಗೆ 2 ಗಂಟೆ ನಾವು ಟಿಕೆಟ್ ತಗೊಂಡಾಗ ಮಾರನೇ ದಿನ 12 ಗಂಟೆಗೆ ನಮ್ಮ ದರ್ಶನ ನಮಗೆ ಕಾಯ್ದಿರಿಸಿ ಆ ಟೈಮಲ್ಲಿ ಇತ್ತು. ಸೊ ಹಂಗಾಗಿ ನಮಗೆ ಇಲ್ಲಿ ಸ್ವಲ್ಪ ಏನು ಇಲ್ಲಿ ಏನು ಹೋಗಿ ಅಲ್ಲಿ ಹೋಗಿ ವೆಯ್ಟ್ ಮಾಡೋದ್ರಿಂದ ಫಸ್ಟು ಪದ್ಮಾವತಿ ಟೆಂಪಲ್ನ ನಾವು ನೋಡ್ಕೊಂಬರೋಣ, ಅದೊಂದು ಮುಗಿಸ್ಕೊಂಡು ಹೋದರೆ ಮತ್ತೆ ವಾಪಸ್ ನಮಗೆ ಈ ಕಡೆ ಬರೋದಿರೋದಿಲ್ಲ ಅಂತ. ಸೊ ಪದ್ಮಾವತಿ ದರ್ಶನ ಅಂತೂ ಇಂತೂ 2:30ಗೆ ನಮಗೆ ಟಿಕೆಟ್ ಸಿಕ್ತು. ಸೊ ಯಾಕಂದ್ರೆ ನಾವು ಫಸ್ಟ್ ಫ್ರಂಟಾಗಿ ನಾವೇ ಇರೋದ್ರಿಂದ ಸೊ ನಮಗೆ ಬೇಗನೆ ಟಿಕೆಟ್ ಸಿಕ್ತು. ಅಲ್ಲಿಂದ ನಾವು ಶಿಸ್ತು ಏನು ಬೆಟ್ಟದ ಹತ್ರ ಗೇಟ್ ಎಂಟ್ರಿ ಇರುತ್ತಲ್ಲ, ಸೊ ಅಲ್ಲೋಗಿ ವೆಯ್ಟ್, ಅಲ್ಲೊಂದು half an hour 1 hour time wait ಮಾಡಿದ್ವಿ. ಯಾಕಂದರೆ ಅದು 3 ಗಂಟೆ 4 ಗಂಟೆ ಮೇಲೆ ಅದು ಬಿಡೋದು, ಬೆಟ್ಟ ಹತ್ತಕ್ಕೆ ಬಿಡೋದು. ಸೊ ಹಂಗಾಗಿ ಅಲ್ಲಿ ವೆಯ್ಟ್ ಮಾಡ್ತಾ ನಿಂತ್ಕೊಂಡ್ವಿ. ಸೊ ಬಿಟ್ಟರು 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 ಗಾಡಿಗಳು ಅಬಾಬ ರೇಸ್ ಗಾಡಿಗಳು ರೇಂಜಿಗೆ ಸ್ಪೀಡಾಗಿ ಹೋಗೋ ಗಾಡಿಗಳೆಲ್ಲ, ಅಕ್ಕಪಕ್ಕದ ಗಾಡಿಗಳು ಅವೆಲ್ಲ ಹೋಗಲಿ ಅಂತ ನಾವು ಸ್ವಲ್ಪ ನಿಧಾನಕ್ಕೆ ಹೋದ್ವಿ. ಬೆಟ್ಟ ಹತ್ಕೊಂಡು ಹೋದ್ವಿ. ಅಲ್ಲಿಂದ ಹತ್ಕೊಂಡು ಹೋಗಿ ಅಲ್ಲಿ ಮೇಲೆ ಹೋಗಿ ಸ್ಟೇ ಮಾಡಿದ್ವಿ. ಸೊ ನೆಕ್ಸ್ಟ್ ವೀಡಿಯೋದೊಳಗಡೆ ನಾನು ಅಲ್ಲಿನ ಮಾರನೇ ದಿನದ ಏನಾಯಿತು ಅಂತ ನಾನು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಇವಾಗ ಪ್ರೆಸೆಂಟಾಗಿ ಹೇಗಿದೆ ಅಂದರೆ ತಿರುಪತಿ ಎಲ್ಲ ತುಂಬ ಚೇಂಜಸ್ ಆಗಿದೆ, ತುಂಬ ಬದಲಾವಣೆ ಆಗಿದೆ. ಎಲ್ಲ ಇವಾಗ ತುಂಬ ಹೊತ್ತು ಕಾಯಿಸೋದಿಲ್ಲ, ಬೇಗ ಬೇಗ ದರ್ಶನ ಮಾಡಿಸ್ತಾರೆ, ಬೇಗ ಬೇಗ. ಅಂದರೆ ಎಲ್ಲ ಸ್ವಲ್ಪ ಎಲ್ಲ ಮೊದಲಿಗೆ ಏನು ಅಲ್ಲಿ ಬೋಗಿ ಏನು ಕೂಡಾಕ್ತಾರಲ್ಲ ರೂಮ್ಸ್ಗಳು, ದೊಡ್ಡ ದೊಡ್ಡ ಹಾಲ್ಗಳು, ಸೊ ಅದ್ರೊಳಗಡೆ ಈಗ ಜಾಸ್ತಿ ಹೊತ್ತು ಕಾಯಿಸೋದಿಲ್ಲ. ಏನು ಒಂದು ರೂಮು 2 ರೂಮು ಅದ್ರೊಳಗಡೆ ಅಷ್ಟೇ. ಅದ್ರ ಮೇಲೆ ಏನು ನಾವು ಕ್ಯೂವಲ್ಲಿ ನಿಂತ್ಕೊಂಡು ಹೋಗೋದೇ ಇರುತ್ತೆ ಅಷ್ಟೇ. ಕ್ಯೂವಲ್ಲೂ ಜಾಸ್ತಿ ಹೊತ್ತು ನಿಂತ್ಕೊಳೋದಿರುತ್ತೆ.
ನೆಕ್ಸ್ಟ್ ವಿಡಿಯೋಲ್ಲಿ ಸಿಗೋಣ. Thank you.